ಹೋಗಿದ್ ನಾಲ್ಗೆ ಹಳೆ ಮನೆಗೆ ಗೋವಿಂದ?
ಇಲ್ಲ ಇಲ್ಲ, ಹೋಗಿಲ್ಲಪ್ಪ, ಇಲ್ಲೇ ಮಲಗಿದ.
ಹೋಗ್ದ ಇರ್ಲಿ ಸುಮ್ಕಿರು. ಓಹೋ, ಏನು ಅವತಾರ ಅಂತಲ್ಲ ಅವತಾರವ ಸರಿ ಅಲ್ವಾ ನಾನು ನೆನೆ ಮಾತಾಡಿದ್ದು?
ಅಯ್ಯೋ, ಏನು ಸರಿ ಏನೋ ಕಾಣಕತ್ತ ಹೋಗಪ್ಪ. ಜನಗಳೆಲ್ಲ ಹೆಂಗೆ ಹೆಂಗೆ ಮಾತಾಡ್ಕತ್ತಾರೆ ಗೊತ್ತಾ? ನೋಡು, ತುಂಬದ ಮನೇಲಿ ಬೆಣ್ಣೆ ಇರ್ಸ್ಕೊಳ್ದಾನೆ ಬಿಟ್ಟು ಬೇರೆ ಒಂದೇ ಒಂದು ಕಳ್ಸೋರಲ್ಲ ಅಂತ ಹೆಂಗೆ ಮಾತಾಡ್ತಾರೆ ಗೊತ್ತಾ? ಸುಮ್ಮನಿರು, ನಿಂಗೆ ಗೊತ್ತಾಗಕ್ಕಿಲ್ಲ.
ಅಯ್ಯೋ ಶಿವನೇ, ಜನ ಯಾವತ್ತೂ ಮಾತಾಡಿಕಿಲ್ಲ, ಎಲ್ಲಕ್ಕೂ ಮಾತಾಡ್ತಾರೆ ಕಲೆ, ಒಳ್ಳೇದಕ್ಕೂ ಮಾತಾಡ್ತಾರೆ, ಕೆಟ್ಟದಕ್ಕೂ ಮಾತಾಡ್ತಾರೆ. ಅವಕ್ಕೆಲ್ಲ ನಾವು ತಲೆಗೆಡ್ಸ್ಕೊಂಡು ಕೂತ್ಕೊಳಕತ್ತದ? ಸುಮ್ ಕೂತ್ಕೋ, ಸುಮ್ಮನಿರು, ಹೊಸಿ ಅನ್ಭವಿಸ್ಲಿ, ಗೊತ್ತಾಯ್ತದೆ. ಅವತ್ತು ಹೊಸ ಮಗಿನ ಬಿಟ್ಬಿಟ್ಟು ಹೋದ್ಲಲ್ಲ, 3 ತಿಂಗಳು ಮಗಿನ, ಹಾಗೆ ಅನಿತಿಲ್ವಾ? ಇವತ್ತು ಅರ್ಥ ಆಗಬೇಕು. ಬಂದಷ್ಟು ಸೇರ್ಸ್ಕೊಳ್ಳೋದಲ್ಲ, ಸೇರ್ಸ್ಕೊಂಡ್ರೆ ಮತ್ತೆ ಹಂಗೆ ತೆಗೆದ್ರೆ ಆಮೇಲೆ ಚಂದವಾ ಇರ್ಲಿ ಬಿಡು ಅವಳು ಅಲ್ಲೇ. ಅವಳನ್ನಂತ ನನ್ನ ಮನೆ ಒಳಗೆ ಸೇರ್ಸ್ಕೊಳಕ್ಕೆ ನಂಗೆ ಇಷ್ಟನೇ ಇಲ್ಲ.
ಅಯ್ಯೋ, ನನಗೇನು ಇಷ್ಟವಪ್ಪ ಸೇರ್ಸ್ಕೋಬೇಕು ಅಣ್ಣ ಅಂತ? ನನಗೂ ಅಷ್ಟು ಇಷ್ಟನೇ ಇಲ್ಲ. ಅದು ಏನು ಮಾಡಿ ಜನಗಳು ಮಾತಾಡ್ಕತ್ತಾರೆ. ಅಯ್ಯೋ ನೋಡು, ತುಂಬದ ಮನೇಲೆ ಬೆಣ್ಣೆ ಇಸ್ಕೊಂಡಿಲ್ಲ, ಈಗ ಅವನು ತಿನ್ಕೊಂಡದೆ ಆದ್ರೂ ಇವ್ರಿಗೆ ಅನುಕಂಪ ಅನ್ನೋದಿಲ್ವಲ್ಲ ಅಂತ ಜನ ಏನಾದ್ರು ಮಾತಾಡ್ಕತ್ತಾರಿಲ್ಲ ಅಂತ ಯತ್ನೆ ಅಷ್ಟೇ, ಇನ್ನೇನು ಇಲ್ಲ.
ಜನವ ನೀನು ಬೆಟ್ಟಕ್ಕೆ ಸೀರೆ ಉಡ್ಸಿ ಸಹಿ ಅನ್ಸ್ಕೊಳಕ್ಕಂತೂ ಆಯ್ಕಿಲ್ಲ, ಸರಿಯಾ? ನಾನು ಹೇಳೋದು ಕೇಳು. ನಮ್ಮ ಮನ್ಸು ಒಳ್ಳೇದಾಗಿರೋದನ್ನ, ನಮ್ಮ ಮನ್ಸಿಗೆ ಸರಿ ಅನ್ಸೋದನ್ನ ನಾವು ಯತ್ನೆ ಮಾಡಿ ಮಾಡಬೇಕು. ಏನಪ್ಪ ಹೊಸ ಮದುವೆ ಹೆಣ್ಣು ಹಿಂಗೆ ಮಾತಾಡ್ತಾ ಕೂತ್ಕೊಬಿಟ್ರಲ್ಲ? ಓಹೋ, ಬಾಪ ಬಾ, ಎಲ್ಗೋಗಿಲ್ಲ? ಎಲ್ಗೋಗನೆ, ನಮ್ಮ ಅಜ್ಜಿಗೂ ಬುದ್ಧಿ ಇಲ್ಲ ಅಲ್ಲ ಕಣಜ್ಜಿ. ಏನು ಗಂಡುಗಳು ಐತಿತ್ತಿಲ್ವಾ ದೇಶದ ಮೇಲೆ? ಇಂಥ ಗಂಡು ಮದುವೆ ಆಗಿದೆಯಲ್ಲ.
ಏನು ಮಾಡೋಣಪ್ಪ, 16 ಸುಳಿ ಹಾಕ ಬಂದಿದ್ರಲ್ಲ.
ಓ ಸುಮ್ ಕೂತ್ಕಲ್ಲ, ಯಾಕಲ ಸುಮ್ಮನೆ ಅವಳೆ ಏನೇನಾರು ಹೇಳಿ ಬೊಯ್ಸ್ತೀಯಲ್ಲ ನೀನು. ಅವ್ವನ ನಮ್ಮ ಅಪ್ಪನ ಎಲ್ಲರೂ ನೆನ್ಸ್ಕೊತಾಳ, ಸುಮ್ಕಿರಪ್ಪ.
ಹೋಗಿಲ್ವಲ್ಲ ಕೆಲಸಕ್ಕೆ ಮಗ?
ಇವತ್ತು ರಜಕತ್ತ ಹೋಗು, ಹೋಗಿಲ್ಲ. ಬಾಪ ಬಾ, ಕೂತ್ಕೊಯ್ತಾಗಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಗಂಡು ಇರ್ತದ ಏನೋ ಪರ್ಸ್ನಲಾಗಿ ಮಾತಾಡ್ತಿದ್ರಿ, ಮಾತಾಡ್ಕೊಳ್ಳಿ. ಅಯ್ಯೋ ಏನು ಬಾಲ, ಏನು ಪರ್ಸ್ನಲ್ ವಿಷಯ ಮಾತಾಡಿಯಪ್ಪ.
ಅಯ್ಯೋ ಮಗ, ಯಾವ ಪರ್ಸ್ನಲಿ ಸೇವಾ, ಯಾವ ಪರ್ಸ್ನಲಿ ಸೇವೆ ಮಾತಾಡೋದಪ್ಪ? ಅದ್ನೇಯ ಲತನ ಹಿಂಗೆ ಹಳೆ ಮನೆ ಕಳಿಸ್ಬಿಟ್ಟಲ್ಲ ನೀನು ಸರಿಯಾ ಅಂದ್ಬಿಟ್ಟು ನಿಮ್ಮ ಹಿಂಗಂಗೆ ಅಂತಿದೆ.
ಏನು ಮಾಡಿದೆ ಅಂತ ತಪ್ಪು ಅಂತ ನನಗೆ ಅನಿಸ್ತಿಲ್ಲ ಕಣಜ್ಜಿ. ನೀವು ಏನಾರು ಅನ್ಕೊಳ್ಳಿ, ಇವ್ನು ಇರಬೇಕು ಅವ್ರು ಇರಬೇಡ್ದ ಅಂತ ಹಿಂಗೆ ಆಡ್ತಾರಲ್ಲ. ನಮ್ಮ ಮಾದೇವ ಅಂದ್ರೆ ಸಿಕ್ಕಿಲ್ಲ. ಒಂದು ಮನ್ಸರಿಗೆ ಒಂದು ಸತಿ ಸಂಸೋದು, ಎರಡು ಸತಿ ಸಂಸ್ಬೋದು, ಅತಿ ಆದರೆ ಮೃತ್ಯು ದಿವಸ. ಇರ್ಲಿ ಸುಮ್ಕಿರಿ. ಈಗ ಏನು ಅವ್ರಿಗೆ ಏನು ಕಮ್ಮಿ ಮಾಡಿದವು? ಈಗ ಲತತ್ಕೆಗೆ ಏನು ಕಮ್ಮಿ ಮಾಡಿದವು? ಬೇಕಾದಂಗೆ ಈಗ ಸಾಮಾನು ನೆನೆಸಿ ತಗೊಂಡೋಗಿ ಬಾಕಲ್ ಮಾಡ್ಬಿಟ್ಟು ತಗೊಳ್ಳಿ ಅಂದೆ. ತಗೊಂಡು ಹೋದ್ರು, ಮಕ ಸಪ್ಪಗೆ ಮಾಡ್ಕೊಂಡು ಎತ್ಕೊ ಹೋದ್ರು ಮೂಟೆಯ. ಈಗ ಒಂದು ತಿಂಗಳು 2 ತಿಂಗಳು ಗಂಟೆ ಸಾಮಾನು ಬಗ್ಗೆ ಮಾತಾಡೋಂಗಿಲ್ಲ. ಅಕ್ಕಿ ರಾಗಿ ಭತ್ತ ಮಿಲ್ಗೆ ಹಾಕ್ಸ್ತೀವಲ್ಲ, ಒಂದು 25 ಕೆಜಿ 30 ಕೆಜಿ ಅಕ್ಕಿ ಕೊಟ್ಬಿಡೋದು. ಇಲ್ಲೇನೋ ತಿರೋದಂಗೆ ತಿರೋದಂಗೆ ತಗೊಂಡೋಗಿ ತಗೊಂಡೋಗಿ ಕೊಟ್ಬಿಡೋದು. ಅವ್ರು ಕೇಳೋಕ್ಕಿಂತ ಮುಂಚೆಗೆ ತಗೊಂಡೋಗಿ ಕೊಡೋದು. ಮಾಡ್ಕೊ ಉಣ್ಕೊಂಡು ಇರಲಿ ಬಿಡಿ, ನಾವೇನು ಬೀದಿ ಬಿಟ್ಟಿದಾವ? ಅದು ಮನೆ ಅಲ್ವಾ, ಇರ್ಲಂತೆ. ಅವ್ನು ಗೋವಿಂದ ಹೋಗಿದ್ನಾ?
ಇಲ್ಲ ಕಣ್ಮಗ, ಎಲ್ಲಿ ಹೋಗಿದಾನು? ಇಲ್ಲೇ ಮನಗಿದ, ಹೋಗಿಲ್ಲ ಅವನು, ಇಲ್ಲೇ ಮನ್ಗವನೆ. ರಾತ್ರಿ ಬಂದ ಮನೆ ಕಂಡ, ನಾನು ಏನು ಮಾತಾಡಲಿಲ್ಲ, ಅದು ಯಾಕ್ಬೇಕು ಅಂದ್ಬಿಟ್ಟು ಸುಮ್ಮನೆ ಆಗಿವ್ನಿ. ಇರ್ಲಿ ಬಿಡು.
ಮಗ ಮಗ ಎಲ್ಲಿದ್ದಾನು?
ಮಗ ಒಳಗೆ ಮನ್ಗವನೆ, ಒಳಗವನೆ ಕಣವ, ಎದ್ದಿಲ್ಲ ಇನ್ನೂ ಅದು ಮನ್ಗದೆ.
ಕಾಫಿ ಕುಡಿದ್ರಾ?
ಹ್ಞೂ ಕುಡ್ದು ಕಣಪ್ಪ, ಹೋಗಿ ಕುಡಿಯೋಗು ಹೋಗು. ಓ, ನಿಮ್ಮ ಅಪ್ಪನಿಗೆ ಅಲ್ಲಿ ಟ್ಯಾಕ್ಟ್ರಿಗೆ ಹೇಳೋ ರಘುಗೆ ಅಂದಿದೆ ಕಣಪ್ಪ. ಅದೇನು ಟ್ಯಾಕ್ಟ್ರಿ ಓಡ್ಸೋದ್ನ ಕಣೆ ಏನೋ ಕಣೆ. ಏನತ್ತಾಗ ಮಳೆ ಒಂದೇ ಸಮ ಇಟ್ಕತ್ತದೆ, ಊದ್ರೆ ಉಯ್ಯದೆಯಾ, ಹೋದ್ರೆ ಹೋಗದೆಯಾ ತಗೆ. ಹೊಸಿ ಹೋಳು ಮಾಡ್ಕೊಟ್ಬಿಟ್ಟಿದ್ರೆ ಹೊಸಿ ಹೊಲ ಉಳಿಸ್ಬಿಟ್ಟು ಕಾಳು ಕಡಿನಾರ ಚೆಲ್ಸ್ಕೊಳ್ಳೋದ ಅಂತ ಕಣ್ಮಗ. ಹ್ಞೂ, ಏನಾರೇ ಹೊಸಿ ಟಮಾಟೆ ಹಣ್ಣು ಹೊಸಿ ಮೆಣಸಿಗೆ ಏನಾರು ಒಂದು ಆರಂಭ ಮಾಡ್ರಲ್ಲ, ಸುಮ್ಮನೆ ತಗೆ ಪಾಡ್ಬಿಟ್ಕೊಂಡು ಕುತ್ಕೊಬಿಡಿ ಮಗ.
ಮಾಡೋದು ಬಿಡು, ನಿನ್ನ ಮಗನ್ಗೆ ಹೇಳು ಮಾಡ್ಲಂತೆ. ನಾವಾರ ಕೆಲ್ಸಕ್ಕೆ ಹೋಗ್ತೀವಿ, ಅಪ್ಪ ಎಲ್ಲಿ ಗೊತ್ತದು ಹೇಳಕ್ಕಾಯ್ತು ನೀನು. ಮಾಡ್ತಾನೆ ಅವನು, ಮಾಡಿದ್ರಾಗೆ ಆ ಬಡ್ಡಿಯದ ಯಾವ್ದಕ್ಕೂ ಪ್ರೀತಿ ಕಿರಕಲ್ಲ.
ಓ, ನಿನ್ನಂಗೆ.
ಸರಿ ಸರಿ, ನೋಡತಾಡು.
ನರ್ಸರಿಗೆ ಆರ್ಡ್ರ್ ಕೊಡ್ತೀನಿ ಟೊಮೆಟೊ ಸಸಿಯ ಹೊಸಿ ನೀಡದ. ಯಾಕಂದ್ರೆ ದುಡ್ಡು ಕಾಸು ಕಾಯ್ಕಿಲ್ವಾ?
ಅದನ್ನೇ ನಾನು ಹೇಳೋದು, ಒಂಚೂರು ಇವತ್ತು ಇವತ್ತು ಬಿಸಿಲು ಉರಿದ್ಬಿಟ್ರೆ ನಾಳಿಕೆ ನೆಲ ಎಲ್ಲ ಆರಿರ್ತದೆಪ್ಪ. ನಾಳಿಕೆ ಒಂದು ಹುಳ ಉಳಿಸ್ಬಿಟ್ಟು ಹೊಸಿ ತಣ್ಣಿ ಚೆಲ್ಕೊಳ್ಳೋದ. ಇನ್ನೊಂದು ಎಕರೆ ಅದಕ್ಕೆ ಒಂದು ಅರ್ಧ ಎಕರೆ ಮೆಣಸಿಗೆ ಹಾಕಳಿ, ಒಂದು ಅರ್ಧ ಎಕರೆಯ ಟೊಮೆಟೊ ಹಾಕೋದ. ಆ ಮನೆ ಬಗ್ಗಕ್ಕಾಯ್ತದೆ, ಉಪ್ಪು ಎಣ್ಣೆ ಬಗ್ಗಕ್ಕಾಯ್ತಿಲ್ವಪ್ಪ.
ಆಯಿತು ಬಿಡು, ಹೊಸಿ ಉಳಿಸ್ಬಿಟ್ಟು ಟೊಮೆಟೊ ಸಸಿನೂ ಮೆಣಸು ಸಸಿನೂ ಇಡ್ಸದ ಹೇಳಿವಿನಿ. ಸಾಮಾನು ತಗೊಂಡು ಹೋದ್ನಲ್ಲ, ಏನಾದ್ರು ಬೇಕಾದರೆ ಫೋನ್ ಮಾಡಿರೋದಕ್ಕೆ ಅಂತ ಹೇಳಿನಿ. ಸರಿ ಅಂತಂದರು. ಯಾಕೋ ಭಾಳ ಸಪ್ಪಗಿದ್ರು, ಬೇಜಾರಾಯ್ತಿತ್ತೀರ ಅವ್ರು ದೊಡ್ಡವನು ಏನೋ ಹೋಗಿತ್ತೇನೋ, ಅದಕ್ಕೆ ಕೊಟ್ಟು ಸಪ್ಪಗಿದ್ರಪ್ಪ. ಇರಲಿ ಇರಲಿ, ಅವನ ಅಪ್ಪರ ಹೊಟ್ಟೆ ಉರ್ಕೊಳ್ಳೋದು ನಮ್ಮ ತಪ್ಪು ಮಗ. ನಾನೇ ನಮ್ಮ ತಾತ ಇಷ್ಟೊಂದು ಕಠಿಣ ಆಗೋದ್ನಲ್ಲ, ಇಷ್ಟೊಂದು ಕಟ್ಕಾಗೋದ್ನಲ್ಲ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ. ಒಸಿಯ ಆ ನೋವು ಅವಳು ಉಂಡಾಗ್ಲಿ ಅವಳಿಗೆ ಅರ್ಥ ಆಗೋದು, ಸರಿಯಾ? ನೀನು ಸುಮ್ಮನಿರು, ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಸರಿ ಬಿಡ್ತದ, ನಾನು ಅದಕ್ಕೆ ಸುಮ್ಮನೆ ಆಗಿದ್ದು ಕಣ, ಇಲ್ಲಾಂದರೆ ಕಳ್ಸಕ್ಕೆ ಹೋಗ್ತಿದ್ನ. ಅವ್ನು ಬೋಸ್ಲಿ ಸುಮ್ಕಿರಿ ಹೊಸಿ ದಿವಸ. ಗೋವಿಂದ ಹೋದ್ ಅಂಗಡಿಗೆ?
ಹ್ಞೂ, ಎದ್ದಿ ಕಾಪಿ ಕುಡ್ದ್ಬಿಟ್ಟು ಹೋದ ಕಣಪ್ಪ. ಹೋಗು, ಕಾಪಿ ಇಸ್ಕೊಂಡು ಕುಡಿಯೋಗು.
ಸರಿ ಸರಿ ಪಾಪ, ಡಿಸ್ಟರ್ಬ್ ಮಾಡ್ಬಿಟ್ಟೆ. ಅದೇನೋ ಮಾತಾಡ್ಕತ್ತಿದ್ರು, ಗಣ್ಣು ಇರ್ತವೆ, ಅದು ಯಾಕೆ ಬೇಕು ಶಿವ ಪೂಜೆ ಕಡೆ ಬಿಟ್ಟಂಗೆ. ಅಯ್ಯೋ ಹೋಗಪ್ಪ, ನಮ್ಮ ಕಷ್ಟ ನಮಗೆ ನೀನೇ ಒಂಥರ. ಏನು ತಮ್ಮೇಗೌಡ್ರು ನ್ಯಾಯವೇ ನ್ಯಾಯ ಕಣಜ್ಜಿ. ನೋಡು, ನಮ್ಮ ತಾತನ ಬೈತಿದ್ದಲ್ಲ, ಹೆಂಗೆ ನ್ಯಾಯ ಮಾಡ್ತು.
ಅಯ್ಯಯ್ಯೋ, ಇನ್ನೇನು ಇನ್ಯಾವ್ದಕ್ಕೂ ಪ್ರಯೋಜನ ಬರೋಕಿಲ್ಲ, ಅದ್ನಾರು ಮಾಡ್ಬಿಡ್ದಪ್ಪ ನಿಮ್ಮ ತಾತ. ಮಾಡ್ಲಾಕು.
ಓಹೋ, ಇವಳಾಗಿರ್ ಮಾಡ್ತಿದ್ಲು ನ್ಯಾಯವ. ನೋಡ್ ಮಗನ, ಸರಿ ತಾನೆ ನ್ಯಾಯ ಮಾಡಿದ್ದು ಅಂಕದ್ ಬಿಡ್ತದ, ನೀ ಸೂಪರ್ ಕಣ. ಓಲಾ ಕಾಪಿ ಗೀಪಿ ಕುಡಿಯಲ್ಲ. ಆಯ್ತಾಯ್ತು, ಹೋಯ್ತೀನಿ ಹೋಯ್ತೀನಿ, ಮಾತಾಡ್ಕೊಳ್ಳಿ.
ಒಲೋ, ಬಾಯ್ ಮುಚ್ಕೊಂಡು ಮಾತಾಡ್ತೀವಿ ಕಣ.
ಕೆಂಪಿರವ ಇಲ್ಲೇ ಅದಲ್ಲ ಯಾಕೆ?
ಅಯ್ಯೋ ಇರ್ಲ, ಹಾಕಿ ಒಂದು ನಾಲ್ಕು ದಿವಸ ಇರಕ್ಕೆ ಅಂತ ಬಂದದೆ, ಯಾಕಿದ್ದೀರಿ ನನ್ನ?
ಏ ಪಾಪ ಹಂಗಲ್ಲ ಕಲೆ, ಏನು ಸಮಾಚಾರ, ಏನು ಇಲ್ಲೇ ಅದಲ್ಲ ಅಂತ ಕೇಳಿದೆ.
ಅಯ್ಯೋ ನಿನ್ ಬೀಗ ಏನು ಸೊಸೆ ಕೊಟ್ಟು ಒಂದಕ್ಕೆ ಕೆಲವತ್ತೆ ಕಣ್ಮರೆಯ, ಕೈಯ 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 ಅನ್ನೋದಂತೆ. ಬೀಗಕ್ಕೆ ಮುನ್ನೆ ಉಣಕ್ಕೆ ಕೂಣಕ್ಕೆ ಅಂತ ಜೀವ ತೆಗೆದಂತೆ. ಅದಕ್ಕೆ ಯಾವ ಸಿಕ್ಕಿಸ್ಕೊ ಉಣ್ಕೊಂಡು ಹೊಸಿ ಮಾತುಕತೆ ಆಡ್ಕೊಳ್ಳಿ ಸೊಸೆ ಕೊಟ್ಟೆ ಅಂದ್ಬಿಟ್ಟು ಕಡದ್ ಬಂದೆ ಅಂತ ಬಂದದೆ. ಇರ್ಲಾಕಿ ಏನು ಉಣ್ಬಾರ್ದು ಅನ್ಕತ್ತಿದ್ದಿಲ್ಲ.
ಇರ್ಲಿ ಇರ್ಲಿ, ಬೇಡ ಅಂದ ನಾನು. ಯಾವಾಗಲೂ ಬಂದಾಗ ಮಾರನೆಗೆ ಹೋಯ್ತಿದ್ರಲ್ಲ, ಇನ್ನೂ ಹೋಗಿ ನೀವಲ್ಲ ಅದ್ಕಂಗಂದೆ ಕತೆ. ಅಕ್ಕೆ ಎಲ್ಲಿ ಹೋಯ್ತಿ, ಎದ್ದಿಲ್ಲ ಇನ್ನುವೇ?
ಒಳಗದಲ್ಲ.
ಏನಾರು ಅಂತೀತಾ?
ಏನಂದದು?
ಅಲ್ಲೆಲ್ಲ ಅತ್ತುನ ಹಿಂಗೆ ಹಳೆ ಮನೆ ಕಳಿಸ್ಬಿಟ್ರಲ್ಲ ಅಂತ ಏನೋ ಅನ್ಗೆಂತಿತ್ತ ಅಂತ.
ಇಲ್ಲ ಇಲ್ಲ, ಏನು ಅಂದಿಲ್ಲಕ್ಕ, ಸುಮ್ಕಿರಿ. ಅಯ್ಯೋ ಹೆಂಗಾರೆ ಅಲ್ಲಿ ಆ ಒಯ್ದನ ಅದೃಷ್ಟವೇ ಸರಿಲ್ಲ ಕಣ್ರಿ. ಒಂದಲ್ಲ ಅಂತ ಎರಡು ಮದುವೆ ಆದ್ರೂ ಒಂಟಿಯಾಗಿ ಮನೆ ಕಡೆ ತಪ್ಪನಿಲ್ವಲ್ಲ, ಅದನ್ನೇ ಯತ್ನೆ ಮಾಡ್ತೀನಿ ನಾನು. ಏನು ಹಣೆ ಬರ ಹೊತ್ಕೊಂಡು ತಂದಿತ್ತೋ ದರ್ದ್ರ ಮುಟ್ಟದು ಅಂತ ಸುಮ್ಕಿರತ್ತಾಗೆ. ಅಯ್ಯೋ ಕರ್ಮ ಅತ್ತಾಗೆ. ಒಂದು ಮದುವೆ ಆಗಿ ಅಲ್ಲ, ಎರಡು ಮದುವೆ ಆದ್ರೂ ಅವ್ನಿಗೆ ನೆಮ್ಮದಿ ಸಿಗ್ನಿಲ್ವಲ್ಲ, ಮುಂಡರು ಸೇರಿದವರೆಲ್ಲ ಒಂದೇ ಸಮ ಆಗೋದ್ರಲ್ಲ ಅಂತ ಅದನ್ನೇ ಯತ್ನೆ ಮಾಡ್ತೇವ್ನಿ. ನೀನು ಬೇರೆ ಹೆಂಗೋ ಚೆನ್ನಾಗಿರ್ಲಿಲ್ಲ ಅತ್ತನ ಕುಟೆ ಅಂದರೆ ಮನೆ ಬಿಟ್ಟು ಹಳೆ ಮನೆ ಕಳ್ಸ್ಬಿಟ್ಟಲ್ಲ ಮರೆಯ. ಅವನಿಗೂ ಬೆನ್ನು ನೀರು ಯಾರ್ಯಾರು. ಅಯ್ಯೋ ಹೋಗು, ನಿನ್ಗೆ ಏನು ಅರ್ಥನೇ ಹಾಕಿಲ್ಲ ಕಣ.
ಸುಮ್ಮನೆ ಬಾಯ ಮುಚ್ಕೊಂಡು ಇರೋದು ಕಲಿ. ಇವತ್ತು ನನ್ನ ಕುಲಕ್ಕೆ ಅವಳ ತಲೆ ಮೇಲೆ ಕತ್ತಿಸ್ಕೊಂಡು ಕುತ್ಕೊಳಕ್ಕೆ ಆಯ್ಕಿಲ್ಲ, ಸರಿಯಾ? ಒಂದು ಸತಿ ಸರಿಲ್ಲ ಅಂದಮೇಲೆ ಬುಟ್ಟಾಕ್ಬೇಕು. ತಿರ್ಗಾ ಮನೆ ಒಳಗೆ ಸೇರಿಸ್ಕೊಂಡು ರಶ್ಮಿಗೆ ಅಂತೆ ಅಂತೆ ಮಾತಾಡಿದಳು ಅವಳು. ರಶ್ಮಿಗೆ ಮಾತಾಡ್ಬೇಕಾ ಪಾಪ ವೆಣ್ಗೆ? ಆ ವೆಣ್ಗೆ ಮಾತಾಡೋಳೆ ಅಂದಮೇಲೆ ನಂಗೆ ಭಾಳ ಬೇಜಾರಾಗೋಯ್ತು ನನಗೆ. ಕೈ ಬೈಲಿ ಅಂತ ನಾವೇ ವೆಣ್ಣ ಒಂಚೂರು ಮಾತಾಡೋಕ್ಕಿಲ್ಲ, ಅವಳಿಗೆ ಬೇಜಾರು ಮಾಡೋಕ್ಕಿಲ್ಲ. ಯಾಕೆಂದರೆ ಅವಳು ಹಂಗೆ ಬಾಳ್ಮೆ ಮಾಡ್ಕೊ ಹೋಯ್ತದೆ. ಹೆಂಗಿದ್ದದು ಅಂತ ಶ್ರೀಮಂತರು ಮಗಳು ಬಂದರು ಪ್ರೀತಿಸ್ಕೊ ಬಂದೀನಿ, ನಾನು ಒಂದು ಹೆಸ್ರು ಉಳಿಸ್ಕೋಬೇಕು ಅಂದ್ಬಿಟ್ಟು ಅಷ್ಟು ಹಠ ಚಾಲುವಾಗದಲ್ಲ. ನೋಡಾರು ಕಲಿಬೇಡ್ದ ಇವು ಓಡಾರೆಯ.
ಬದುಕರು ಭಾಳ ನೋಡಾರು ಕಲಿಬೇಕು ಕಣೋ. ಏ ಪ್ರಯೋಜನಕ್ಕಿಲ್ ಬಡ್ಡಿ ಕಣ್ ಬಿಡು. ಇರ್ಲಿ ಇರ್ಲಿ, ಸುಮ್ಕಿರು ನೀನು ಅಲ್ಲಿ. ನೀನು ಏನು ಯತ್ನೆ ಮಾಡಕ್ಕೆ ಹೋಗ್ಬೇಡ. ಅದು ಇರಲಿ, ಸುಮ್ಕಿರು, ಹೊಸ ದಿವಸ ಎಲ್ಲ ಸರಿ ಆಯ್ತದೆ.
ಹೆಂಗೋ ಸದ್ಯಕ್ಕೆ ಈಗಲಾರೆ ಒಳ್ಳೆ ಬುದ್ಧಿ ಕಲ್ತ್ಕೊಬಿಟ್ರೆ ಸಾಕು ಕಣ್ರಿ.
ಕಲೀಲಿ ಬಿಡ್ಲಿ, ಅವಳ ಹಳೆ ಮನೇಲಿ ಅವಳೆ ತಾನೇ ಅಲ್ಲಿ ಇರ್ತಾಳೆ. ನೀನು ಯಾಕೆ ತಲೆಗೆಡ್ಸ್ಕೊಂಡು ಎಲ್ಲಕ್ಕೂ? ಸುಮ್ಮನಿರೋದು ಕಲಿ ನೀನು. ಏ, ಇವಳು ತಲೆಗೆಡ್ಸ್ಕೊಳ್ಳೋದಲ್ಲ, ನಮಗೂ ಬೇರೆ ತಲೆಗೆಡ್ಸ್ಕೊಳಕ್ಕೆ ಅನ್ನತ್ತಾಗೆ.
ಸರಿ ಹೋಗಿ.
ನೀರು ಕಾದಿದ ನೋಡಗಮ್ಮಿ.
ಅಯ್ಯೋ, ಉರಿ ಹಾಕಿದೆ ಕಣ್ರಿ ಮಾತಾಡ್ಲಯ್ಯ. ಗೋವಿಂದ ನೀರು ಉಯ್ಕೋಬೇಕು ಅಂದ, ಉರಿ ಹಾಕಿದೆ, ಉಯ್ಕ ಹೋದವನು. ಆವೆ ಕತೆ ಒಂದು ಅರ್ಧ ಕಡೆ ಉಯ್ಕೋಗಿ.
ಕಾಯ್ಸೋಗೋ ಅಚ್ಚುಕಟ್ಟಾಗಿ ಒಂದು ಕಡೆ ನೀರ. ಏನು ಮೈಯೆಲ್ಲ ಕರ್ತ್ ಬಂದು ಮೈಯೆಲ್ಲ ನೋವತ್ ಕಣ ನನಗೆ.
ಉರಿ ಹಾಕ್ತಿರು, ಉಯ್ಕಳೆ ಹೋಗು. ಅಜ್ಜಿ, ಪಾಪು ಎದ್ಬಿಟ್ಟು ಅಳ್ತಾ ಇದ್ದಾನೆ. ಓ, ಎದಳ್ತವ? ಹ್ಞೂ, ಬರ್ತೀನಿ ತಾಡು. ದೊಡ್ಡಜ್ಜಿ ಇಲ್ವಾ? ಹಾ, ಇದಾರೆ, ಎತ್ಕೊಂಡಿದ್ದಾರೆ, ಆದ್ರೂ ಅಳ್ತಾ ಇದ್ದಾನೆ. ಅವ ನೋಡು, ಹಾಲು ಬಿಡ್ಸ್ಕೊ ಬಂದಿನ ಅಚ್ಚಸಿನಲ್ಲ, ಒಂಚೂರು ಒಲೆ ಮ್ಯಾಕ್ ಮಾಡ್ಬಿಟ್ಟು ಕಾಯಿಸ್ಲಾ. ಆ ಕಾದಿದೆ ಅಜ್ಜಿ, ಕಾಯಿಸಿದ್ದೀನಿ, ಬನ್ನಿ ಅದನ್ನ ಕುಡಿಸ್ ಬನ್ನಿ. ಒಳ್ಳೆಗೆ ಹಾಕೊಂಡು ಕುಡಿಸ್ತೀನಿ. ಬರ್ತೀನಿ ನಡಿಯವ, ಬರ್ತೀನಿ ನಡಿ. ಎಂತ ತೊಡಗಲಿ ಇವಳು, ಆ ಮುಗಿಗೆ ಹಾಲು ಕುಡಿಸ್ತೀವಲ್ರಿ. ಅಯ್ಯೋ ಕರ್ಮ.
ಹಾಂ, ಮತ್ತೆ ಹೇಳ್ತೀಯ ಮನೆ ಒಳಗೆ ಬೇರೆ ಸೇರ್ಸ್ಕೋಬೇಕು ಅವಳನ್ನ ಅಂತ. ಕೂತ್ಕೋ ಸುಮ್ಮನೆ, ನಿನ್ಗೆ ಗೊತ್ತಾಗಕ್ಕಿಲ್ಲ. ಯಾರು ಎಲ್ಲೆಲ್ಲಿ ಇರ್ಬೇಕು ಅಲ್ಲಲ್ಲಿ ಇದ್ರೆ ಚಂದಕ್ಕಂತೆ. ಹೋಗಿ ಊರಿಯಾಗ ಹೋಗಿ ನೀರೊಳಗೆ ಮುಗಿ ಒಂಚೂರು ಹಾಗೆ ಕುಡ್ಸ್ಬಿಟ್ಟು ಹೊಲ್ದಿಕ ತಿರ್ಗಾಡ್ಕೊ ಬರ್ತೀನಿ, ಮಳಗಿಲ್ಲ ಊದಿದ ಹೆಂಗೆ ನೋಡ್ಕೊಂಡು.
ಯಾರಿಗಾರ ಟ್ಯಾಕ್ಟ್ರಿಗೆ ಹೇಳಿ. ಯಾರ ಟ್ಯಾಕ್ಟ್ರ್ ಸಿಗ್ತಾ ಇಲ್ಲ ಇವತ್ತು. ಒಂಚೂರು ಒಳವಾಲಿ ಮಾಡೋದು ಬಿಟ್ಟದೆ. ಇವತ್ತು ಉಳ್ಸೂರು ಸರ್ ಬರೋಕಿಲ್ಲ. ಒಂಚೂರು ಆರದ್ಮೇಲೆ ಇವತ್ತು ಬಿಸಿಲು ಕಾಯ್ಲಿ, ಒಂಚೂರು ಉಳ್ವಾದ್ರೆ ನಾಳೆ ಸಂಜೆ ಹೊತ್ತಿಗೆ ಒಡ್ಸ್ಬಿಡಿರಿ ಟ್ಯಾಕ್ಟ್ರಿಲಿ.
ಹ್ಞೂ ಕತ್ ನೋಡ್ತೀನಿ, ಹೋಗೋದು ಏನು ನೋಡೋಗು. ಹೋಗಿ ಮಗಿನ ನಿಗ್ವಾಗ ನೋಡ್ಕೊ. ನೀನು ಭಂಗ ಮಾಡ್ತಾರೆ ಸಿಕ್ಕಿಲ್ಲ, ಮಗಿನ ಕಡೆ ಜ್ಞಾನ ಆಗಿರವ.
ಅಯ್ಯೋ, ಮುಗಿದ ಮೇಲೆ ಜೀವ ಮಡಿಕ ಕೂತೀನಿ, ಹೋಗ್ ಮರೆಯ, ಹೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.